ಚಿಕ್ಕಮಗಳೂರಿನ ಜಾಗ್ರ ಹೋಬಳಿಯ ಕಾರಂಜಿ ಸರ್ಕಲ್, ಕೊಳಗಾಮೆ, ಗಾಳಿಗುಡ್ಡೆ, ಶಿರ್ವಾಸೆಯ ಹಲವು ಸಿಸಿ ರಸ್ತೆ ಹಾನಿಗೊಳಗಾಗಿರುವ ಸೇತುವೆ ಮರು ಕಾಮಗಾರಿಗಳಿಗೆ ಶಾಸಕರಾದ ಎಚ್ ಡಿ ತಮ್ಮಯ್ಯ ಅವರು ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಶಾಸಕರು, ಈ ಭಾಗದ ವಿವಿಧ ಕಾಮಗಾರಿ ಹಾಗೂ ಅಭಿವೃದ್ಧಿ ಕೆಲಸಗಳ ಸಂಪೂರ್ಣ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಈ ಜಾಗರ ಹೋಬಳಿಯ ವ್ಯಾಪ್ತಿಯ ಹಲವಾರು ಕಾಮಗಾರಿಗಳ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ. ಬಹುಶಃ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದು ಮೇ ಇಪ್ಪತ್ತಕ್ಕೆ ಎರಡು ವರ್ಷ ತುಂಬುತ್ತದೆ. ಈ ಸಂದರ್ಭದಲ್ಲಿ ನಾವು ಈ ಜಾಗರ ಹೋಬಳಿಗೆ ನಾವು ಚುನಾವಣಾ ಪೂರ್ವದಲ್ಲಿ ಹೇಳಿದಂತೆ ಪ್ರಥಮ ಜನಸಂಪರ್ಕ ಸಭೆಯನ್ನು ಶಿರ್ವಾಸನಲ್ಲೇ ಮಾಡಿದ್ವಿ. ಜಾರ್ಜ್ ಸಾಹೇಬರು ಕೆಲವು ಕಾರಣದಿಂದ ಬರಲಿಲ್ಲ. ಅದೇ ರೀತಿ ಈಗ ಎರಡನೇ ಬಾರಿ ಜನಸಂಪರ್ಕ ಸಭೆಗೆ ಇಲ್ಲಿ ಬಂದಿದ್ದೀವಿ. ಇನ್ನು ಕಾಮಗಾರಿಗಳ ವಿಷಯದಲ್ಲಿ ಒಟ್ಟು ಎರಡೂ ಪಂಚಾಯಿತಿಯಿಂದ ಇವತ್ತು ಇಪ್ಪತ್ತೊಂದು ಕೋಟಿಗೂ ಹೆಚ್ಚು ಹಣವನ್ನು ಈ ಜಾಗರ ಹೋಬಳಿಯ ವ್ಯಾಪ್ತಿಯ ರಸ್ತೆಗಳಿಗೆ, ಸಮುದಾಯ ಭವನ ಡೆವಲಪ್ಮೆಂಟ್ಗೆ ಮಾಡಿದ್ದೀವಿ. ನೆತ್ತಿ ಚೌಕದವರೆಗೂ ಐದು ಕೋಟಿ, ಅದೇ ರೀತಿ ಐದು ಕೋಟಿ ಇಲ್ಲಿ ಕೊಂಡದ ಖಾನ್ವರೆಗೂ ಅದು ಐದು ಕೋಟಿ ಪಿ ಡಬ್ಲ್ಯೂ ಡಿಯಿಂದ. ಅದೇ ರೀತಿ ನಮ್ಮ ಗಾಳಿಗುಡ್ಡೆಯಿಂದ ಹೊನ್ನಾಳದವರೆಗೂ ಎರಡು ಕೋಟಿ ರೂಪಾಯಿನೂರು ಎರಡು ಕೋಟಿ ರೂಪಾಯಿ. ಅದೇ ರೀತಿ ಇಲ್ಲಿ ಎನ್ ಆರ್ ಪುರ ಏನು ಈ ರಸ್ತೆ ಇದೆ ಅಲ್ಲ, ಎಲ್ಲಿ ಆಯ್ದ ಭಾಗಗಳಲ್ಲಿ ಸುಮಾರು ಎರಡು ಕೋಟಿ ರೂಪಾಯಿ ಜಾಗದ ರಸ್ತೆಗಳನ್ನು ಅಭಿವೃದ್ಧಿಪಡಿಸೋದು. ಇನ್ನು ಇವತ್ತು ಈಗಾಗಲೇ ಸಿರುವಾಸೆಯಿಂದ ಮಲ್ಲೇಶ್ ಮನೆವರೆಗೂ ಇದ್ದಂಥ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಕಾಂಕ್ರೀಟ್ ರಸ್ತೆನ ಈಗಾಗಲೇ ಉದ್ಘಾಟನೆ ಮಾಡಿದೆ ಉದ್ಘಾಟನೆ ಮಾಡಿದ್ದೀವಿ. ಒಟ್ಟು ಈ ರೀತಿ ಇವತ್ತು ನಲವತ್ತು ಲಕ್ಷ ರೂಪಾಯಿ ವೆಚ್ಚದ ಕಾರಂಜಿ ಹತ್ರ ಒಂದು ಬ್ರಿಡ್ಜನ್ನು ಉದ್ಘಾಟನೆ ಮಾಡಿ ಬಂದಿದ್ದೀವಿ ಉದ್ಘಾಟನೆ ಮಾಡಿ ಬಂದಿದ್ದೀವಿ. ಅದೇ ಆಯುಷ್ಮಾನ್ ಹಾಸ್ಪಿಟ್ಲನ್ನು ಉದ್ಘಾಟನೆ ಮಾಡಿ ಬಂದಿದ್ದೀವಿ. ಅದೇ ರೀತಿ ನಿಮಗೆ ಹೊನ್ನಾಳದಿಂದ ಕೆಳಮಲ್ಲಂದೂರು ಭಾಗದಲ್ಲಿ ಸಿದ್ರಬಾನ್ವರೆಗೂ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಕಾಂಕ್ರೀಟ್ ರಸ್ತೆ ಕಾಮಗಾರಿ ನಡೀತಾ ಇದೆ. ನೀವು ಎಲ್ಲರೂ ನಾವು ಅಲ್ಲ ನೋಡ್ಕೊಂಡು ಬಂದಿದ್ದೀವಿ. ಒಟ್ಟು ಇಪ್ಪತ್ತೊಂದು ಕೋಟಿಗೂ ಹೆಚ್ಚು ಹಣವನ್ನು ಈ ಎರಡು ವರ್ಷದ ಒಳಗಡೆ ಈ ಭಾಗಕ್ಕೆ ಹಲವಾರು ಕಾಮಗಾರಿಗಳಿಗೆ ಹಾಕಿ ಕೆಲವನ್ನ ಶಂಕುಸ್ಥಾಪನೆ ಮಾಡಿದ್ದೀವಿ, ಕೆಲವು ಕಾಮಗಾರಿ ನಡೀತಾ ಇದ್ದಾವೆ, ಕೆಲವನ್ನ ಉದ್ಘಾಟನೆ ಮಾಡಿದ್ದೀವಿ.
ನಂತರ ಶಿರ್ವಾಸೆಯ ಜನಸಂಪರ್ಕ ಸಭೆಯಲ್ಲಿ ಪಾಲ್ಗೊಂಡ ಶಾಸಕರು ಸಾರ್ವಜನಿಕರ ಹಲವು ಗಂಭೀರ ಸಮಸ್ಯೆಗಳು ಆದ ಬಗರ್ಕುಂ ಅರಣ್ಯ, ಡಿಮಡ್ ಅರಣ್ಯ ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕರ ಅಹವಾಲನ್ನು ಸ್ವೀಕರಿಸಿ ಸಮಸ್ಯೆಗಳಿಗೆ ಶೀಘ್ರ ಪರಿಹಾರ ಸೂಚಿಸುವಂತೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ.
ಹಿಂದಿಂದು ಐದು ವರ್ಷದ್ದು ಆರು ವರ್ಷದ್ದು ನಂಗೆ ಗೊತ್ತಿಲ್ಲ. ನಾನು ಗೆದ್ದ ದಿನದಿಂದನೂ ನಾನು ಅಧಿಕಾರಿಗಳಿಗೆ ಬೆನ್ನತ್ತಿರೋದು ಕೇವಲ ಶಿರ್ವಾಸೆ ಪಂಚಾಯಿತಿ ಮಾತ್ರ ಅಲ್ಲ, ನನ್ನ ಕ್ಷೇತ್ರದಲ್ಲಿರೋ ಮೂವತ್ನಾಲ್ಕು ಪಂಚಾಯತಿಲೂ ಒಂದು ಎಕರೆ ಒಂದು ಕನಿಷ್ಠ ಒಂದು ಪಂಚಾಯತಿಲಿ ಎರಡೇ ಮೂರು ಎಕರೆನಾರು ಹುಡುಕ್ ಕೊಡಬೇಕು ಅಂತೇಳಿ ಕಂದಾಯ ಇಲಾಖೆಗೆ ಸೂಚನೆ ಕೊಟ್ಟಿದ್ದೀನಿ. ಮೂವತ್ತೆಂಟು ಎಕರೆ ಬೇರೆ ಬೇರೆ ಗ್ರಾಮ ಪಂಚಾಯತಿಲಿ ಹುಡುಕ್ ಕೊಟ್ಟಿದ್ದಾರೆ. ಮೂವತ್ತೆಂಟು ಎಕರೆ ಎಲ್ಲಿ ಅರಣ್ಯ ಇಲಾಖೆದು ತೊಂದರೆ ಇರಲಿಲ್ಲ ಅಲ್ಲಿ ಮೂವತ್ತೆಂಟು ಎಕರೆ ಹುಡುಕ್ ಕೊಟ್ಟಿದ್ದಾರೆ. ಅದನ್ನ ಸದ್ಯದಲ್ಲೇ ನಿವೇಶನ ಮಾಡಿ ಜನಕ್ಕೆ ಹಂಚ್ತೀವಿ. ಆದ್ರೆ ನಮಗ್ ಬಂದಿರೋದು ಎಲ್ಲಿ ತೊಂದರೆ ಅಂದ್ರೆ ಮಲ್ನಾಡು ಭಾಗದಲ್ಲಿ ಎಲ್ಲೂ ಬಡವ್ರು ಏನ್ ಕೂಲಿ ಕಾರ್ಮಿಕರು ನೀವಿದ್ದೀರಿ, ನಿಮಗೆ ನಿವೇಶನ ಕೊಡಬೇಕು ಅನ್ನೋದೇ ನಮ್ ಗುರಿ, ನಮ್ಮ ಸರ್ಕಾರದ ಗುರಿ, ಅದ್ರಲ್ಲೇನ್ ಎರಡು ಮಾತಿಲ್ಲ. ಈ ಅರಣ್ಯ ಇಲಾಖೆಯವರು ನೋಡಿ, ಮೋಹನ್ ನಾಯಕ್, ನೀವು A C F R F ಇದ್ದೀರಿ, ನಿಮಗೆ ನಾವು ನಿಮಗೆ ಏನ್ ಹೇಳಿದ್ರು ನೀವು ಕೇಳ್ತೀರಾ, ಅವ್ರು ಹೇಳ್ದಂಗೆ ಮತ್ತೆ ಮರ್ತೋಗ್ಬಿಡ್ತೀರಾ. ಆದ್ರೆ ನಿಮ್ ಮೇಲ್ಮಟ್ಟದ ಅಧಿಕಾರಿಗಳು ಮಾಡೋದು ನಿಮ್ದೇನ್ ತಪ್ಪಿಲ್ಲ. ನಾವು ನಿಮ್ಮನ್ನ ಯಾಕೆ ಪಾಪ ನಿಮ್ಮಿಬ್ಬರನ್ನ ದೂರನ, ನಿಮಗೆ ಮೇಲೆ ಏನ್ ಆದೇಶ ಬರುತ್ತೆ ಅಂತ ಅದನ್ನ ನಿಮ್ಮ ಮೇಲ್ಮಟ್ಟದ ನಿಮ್ಗೆ ಏರ್ಬಿಡ್ತಾರೆ ಏರ್ಬಿಡ್ತಾರೆ. ಆದ್ರೆ ಸಮಸ್ಯೆ ಇಲ್ಲಿ ಕೆಳಗಡೆ ಇರೋದು ನಮಗೆ. ಇಲ್ಲಿ ಸಮಸ್ಯೆ ಯಾಕೆ ನಿಮಗೆ ಜೋರ್ ಮಾಡ್ತಾರೆ ಬೈತಾರೆ ಅಂದ್ರೆ, ಯಾವ ಡಿ ಎಫ್ ಆಗಲಿ, ಯಾವ P C C F, A P C C F ಯಾರು ಇಲ್ಲಿ ಬಂದು ಒತ್ತುವರಿ ಆಗಿದೆ ಅಂತ ತೆರವುಗೊಳಿಸಕ್ ಬರಲ್ಲ, ಅಥವಾ ಇದು ಡೀಮ್ಡ್ ಅಂತ ಬಂದು ತಡೆ ಹಿಡಿಯಕ್ ಬರಲ್ಲ. ಅಲ್ಲಿ ಬರೋದು ಯಾರು? ಒಬ್ಬ ಡಿ ಆರ್ ಎಫ್ ಇಲ್ಲ ಆರ್ ಎಫ್. ನೀವು ಬರ್ತೀರಾ, ನೀವು ಅಲ್ಲಿ ತೊಂದರೆ ಕೊಡ್ತೀರಾ ಯಾರಿಗೆ? ರೈತರಿಗೆ. ಯಾಕೆ ನೀವು ಅವ್ರು ಅವ್ರು ನಿಮ್ಮನ್ನ ಕಳ್ಸೋದು, ಅವ್ರು ಯಾರು ಬಂದಿದಾರ ಯಾವ ತರ ಫೀಲ್ಡ್ಗೆ, ನಿಮ್ಮನ್ನ ಕಳಿಸ್ತಾರೆ, ನಿಮಗೆ ಬಯಸ್ತಾರೆ, ಹೌದ್ ತಾನೆ? ಆದ್ರೆ ನೀವೊಂದ್ ಸ್ವಲ್ಪ ತಿಳಿ ಹೇಳಿ ಅದನ್ನ ಏನಾರ ಮಾಡಿ ಅಲ್ಲಿ. ಯಾಕೆಂದ್ರೆ ಇದು ನಮ್ಮ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಅರಣ್ಯ ಸಚಿವರು ಮತ್ತೆ ಕಂದಾಯ ಸಚಿವರು ಅಧ್ಯಕ್ಷ ಸಮ್ಮುಖದಲ್ಲೇ ಸಭೆ ಆಗಿದೆ, ತೀರ್ಮಾನ ಆಗಿದೆ, ಜಿಲ್ಲಾಧಿಕಾರಿಗಳು ಎಲ್ಲ ಇಟ್ಕೊಂಡು. ಆದ್ರೂ ನಮ್ ಕೈಲಿ ಇನ್ನೂ ಆಗ್ತಾ ಇಲ್ಲ. ಈಗಾಗಲೇ ಇಪ್ಪತ್ಮೂರು ತಿಂಗಳು ಕಳೆದೋಯ್ತು. ಹಿಂಗ ಆಡ್ ಹಿಂಗ ಆಡ್ ಅನ್ನೋದ್ರೊಳಗಡೆ ಮತ್ತೆ ಒಂದು ವರ್ಷ ಕಳೆದೋಗುತ್ತೆ. ನನಗೆ ನೀವು ಸಮರ್ಪಕವಾಗಿ ಸುಮಂತ್ ತಹಶೀಲ್ದಾರರು ನೀವು ಇದ್ದೀರಿ, ಅರಣ್ಯ ಇಲಾಖೆಯರಿದ್ದೀರಿ. ನಾನು ಹೇಳ್ತಿರೋದು ಕೇವಲ ಇಲ್ಲಿ ಸಿರಿವಾಸೆ ಗ್ರಾಮ ಪಂಚಾಯತಿ ಇಲ್ಲಿಗೆ ಮಾತ್ರ ಅಂತಲ್ಲ, ನಿಮಗೆ ಇಡೀ ನಿಮ್ಮ ಜವಾಬ್ದಾರಿ ಕೊಟ್ಟಿದ್ದೀನಿ. ಯಾಕೆ ಅಂತಂದ್ರೆ ಈಗ ಅಟ್ಲೀಸ್ಟ್ ಇಲ್ಲಿ ಜಾಗ ಇದಾವೆ, ನಿಮಗೆ ಜಾಗ ಇಲ್ಲದೆ ಇರೋ ಪರವಾಗಿಲ್ಲ, ಜಾಗ ಇದೆ. ನೀವು ಡೀಮ್ಡ್ ಒನ್ ಡೀಮ್ ಟು ಅಂತ ಸೇರಿಸ್ಬಿಟ್ಟು ನೀವು ಎನ್ ಒ ಸಿ ಕೊಡಲ್ಲ, ಇವ್ರು ಕ್ಲಿಯರ್ ಮಾಡ್ಕೊಡಲ್ಲ ಕಂದಾಯ ಇಲಾಖೆಯವರು. ಈ ಅಪ್ಪ ಮಕ್ಕಳು ಜಗಳದಲ್ಲಿ ಕೂಸು ಬಡವಾಯ್ತು ನಂಗೆ. ಇಲ್ಲಿ ಈ ಒದ್ದಾಟದಲ್ಲಿ ಯಾರಿಗೆ ಅನ್ಯಾಯ ಆಗ್ತದೆ ಅಂದ್ರೆ ಬಡವರು, ಅವ್ರು ಯಾರು ನಿವೇಶನ ಇಲ್ಲ ಅವರಿಗೆ ಅನ್ಯಾಯ ಆಗ್ತದೆ. ಅದಕ್ಕೆ ಅವಕಾಶ ಕೊಡೋದು ಬೇಡ. ಆಶ್ರಯ ನಿವೇಶನ ನಾನು ಪ್ರತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಲೂ ಒಂದ್ ಎರಡ್ ಮೂರ್ ಎಕರೆ ಹುಡ್ಕ ಕೇಳಿದ್ದೆ ಆಶ್ರಯ ನಿವೇಶನ ಕೊಡಕ್ಕೆ. ಇಲ್ಲಿ ಜಾಗ ಇದೆ, ಇಲ್ಲಿ ಜಾಗಕ್ಕೆ ಏನ್ ತೊಂದರೆ ಆಗಿಲ್ಲ, ಜಾಗ ಇದೆ. ಅಲ್ಲೇನಪ್ಪ ಯತೀಶ್, ಜಾಗ ಇದೆ. ಅದ್ರಲ್ಲಿ ಅರಣ್ಯ ಇಲಾಖೆ ಮರಗಳನ್ನ ನೀವು ಕಟ್ ಮಾಡ್ಕೊಡ್ಬೇಕು. ನೀವು ಪಂಚಾಯತಿಯಿಂದ ಲೆಟರ್ ಬರೀರಿ, ಅರಣ್ಯ ಇಲಾಖೆ ಪಂಚಾಯತಿಯಿಂದ ಲೆಟರ್ ಬರೀರಿ, ನಮ್ಮ ಆಫೀಸಿಂದನೂ ಲೆಟರ್ ಬರೀರಿ. ಕೂಡಲೇ ಆ ಮರನ ತೆರವುಗೊಳಿಸ್ಬೇಕು ಆರ್ ಎಫ್ ಅವ್ರೆ. ಏನ್ ಹೇಳಿ, ಆ, ಮರ ತೆರವುಗೊಳಿಸಿ ಆ ನಿವೇಶನದಲ್ಲಿ ಮನೆ ಕಟ್ಟೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದನ್ನ ಇಲ್ಲೇ ಹೇಳ್ತಾ.
Isiri Today, voice of democracy.